ರೋಡಲ್ಲಿ ಹೋಗೋಣ.
ಹಾಂ, ಬಾವಿ ಹತ್ರಕ್ಕೆ ಹೋಗೋದು. ತೊರೆ ಐತೆ, ತೊರೆ ಇಳಿಸ್ಬೇಕು.
ತೊರೆನಾ?
ಹಾಂ.
ಇಲ್ಲಿ ಯಾವ ತೊರೆ ಇಲ್ಲ, ನೀರು ಕಾಣ್ಲೇವಲ್ಲ ಎಲ್ಲೋ.
ಗೂಗಲ್ ಅಲ್ಲ.
ಹಾಂ.
ಇಲ್ಲಿಲ್ವಾ ತೊರೆ?
ಇದೇ ಯಾ ತೊರೆ?
ಹ್ಞೂ.
ಅಯ್ಯೋ, ನಾನು ಹೇಳಿದ್ ನೋಡ್ರೆ ದೊಡ್ಡ ತೊರೆ ಕಣ್ಣಲ್ಲೋ. ಇಲ್ಲಿ ನಿಧಾನಲ್ಲೋ, ನೀರು ಜಾಸ್ತಿ ಹೋಯ್ತದ ಕಣ. ಪಾಪ ಸೈಲೆನ್ಸ್ ಒಳಗೆ ನೀರು ಗೀರು ನುಗ್ಬಿಡ ಕಣಲ್ಲೋ.
ಹಾಂ, ಇದು ಬೇರೆಯವ್ರದ್ದು. ಅಲ್ಲಿಂದ ತಿರ್ಗಾ ಅದಾದ್ಮೇಲೆ ಆ ಕಡೆಗೆ ಒಂದು ಸ್ವಲ್ಪ ಐತೆ.
ಇವು ನಿಮ್ಮವ್ಯಾ ಎಮ್ಮೆಗಳು?
ಅದೇ ನೀನೆ.
ಏನೋ ಉತ್ತಗಳು ಇಷ್ಟು ಉದ್ದಾವಿಲ್ಲಿ, ನಮ್ಮ ಸೈಡೆಲ್ಲ ಇವೆಲ್ಲ ಇಷ್ಟೊಂದಿಲ್ಲ.
ತಾತವ್ರ ಮನೆ ಅಲ್ಲಿ, ಅದೇ ಕೊನೆ ಮನೆ.
ಎಲ್ಲ ಮನೆ.
ಅಲ್ಲಿ.
ಹಾಂ, ಊರೊಳಗೆ ಹೋದ್ನಪ್ಪ. ಇಲ್ಲ, ಇದೇ ಬಾವಿ. ಹಾಂ, ಲೇ.
ಏಯ್, ನೀನು ಚಿಕ್ಕ ಮುಚ್ಕೊಂಡು ಹೇಳಿ ಇದೇನೆ.
ಅಯ್ಯೋ ಮಗನೇ.
ಹ್ಞೂ, ಇದೇ ಬಾವಿ ಚೆನ್ನಾಗಿತ್ತು ಅವಾಗ, ಸತ್ತೆ ಬೆಳ್ಕೊಂಬಿಟ್ಟೈತೆ ರೋಟ್ರಿ.
ಏ ಲೋಫರ್ ನಡಿಯ, ನಂಗೆ ಯಾಕೆ?
ಇರೋ, ಇಳಿ, ಒಂದು ನಿಮಿಷ ಹೇಳ್ತೀನಿ.
ಮ್ಯಾಲೆ ಬಾವಿ ಯಾವ್ದು ಇದ್ಲೇ ಯಾವ್ದುಗಳ ನೋಡಿದ್ರೆ ಬಾವಿ ಈಜಾಡ್ಬೇಕು ಅನ್ಸ್ಬೇಕು, ಸಾಯ್ಬೇಕು ಅನ್ಸ್ಬಾರ್ದು.
ಏಯ್, ಸೀರಿಯಸ್ ಆಗಿದೆ ಬಾವಿ, ಚೆನ್ನಾಗಿದೆ. ಹೌದು, ರೋಟ್ರಿ ಓಡಿಸಿಲ್ಲ ಅದಕ್ಕೇನೆ. ಮಾಮೂಲಿ ಚೆನ್ನಾಗಿತ್ತು.
ನೋಡ್ಕೊ ಬರಪ್ಪ.
ಊರಿನ ಜನ ಎಲ್ಲ ಬಂದು ಇಲ್ಲೇ ಆಡೋದು, ನಮ್ಮೂರವರೆಲ್ಲ ಬಂದು ಇಲ್ಲೇ ಆಡೋದಲ್ಲ.
ಆಯ್ತು, ಮೆಟ್ಲುಗಳಿದ್ದಾವೆ ಇಳಿಯಕತ್ತಕ್ಕೆ. ಇವಾಗ ನೀರಿರ್ಬಾರ್ದು, ಸಾಕಾದ ಲೋ.
ಏನಿಲ್ಲೋ, ಎಷ್ಟು ಕ್ಲೀನ್ ಆಗೈತೆ ನೋಡು, ನಿಮ್ಮೂರಲ್ಲೂ ಇಲ್ಲ.
ನಮ್ಮೂರಲ್ಲಿ ದೊಡ್ಡ ಬಾವಿ ಇದಕ್ಕಿಂತ ಅವಾಗಿವು ಇಲ್ಲ ತಾನೆ.
ಅವೆಲ್ಲ ಇಲ್ಲ.
ಇಷ್ಟೊಂದೈತು, ಚಳಿ ಆಯ್ತದೆ.
ಇವಾಗ ಅಲ್ಲಿಳಿದ್ರೆ ಇನ್ನೂ ತಣ್ಣಗಿರ್ತದೆ ಕಣೋ ನೀರದು.
ಏನು ಮಾಡೋದು, ಆಡೋದ ಬೇಡವಾ?
ನೀನು ಇಷ್ಟ ಆಡೋಣ, ನಾನು ಇಲ್ಲ.
ನೀನು ಎಗ್ರು, ನಾನು ಎಗುರುತ್ತೀನಿ.
ನೀನು ಹೋಗಲೇ.
ಹೇಗ್ರಲ್ಲಿ ಎಗ್ರು ಮುಚ್ಚ ಬಿಚಾಕು ಇಲ್ಲ ತಿಳು.
ನಾನು ನಿನ್ನ ಅದು ಸಮೇತ ಹೇಳ್ತೀನಿ. ಇನ್ನು ಅದು ಕ್ಯಾಪ್ ಹಾಕೊಂಬಿಟ್ಟಿದ್ಯಾ?
ಹ್ಞೂ,
ಚೆನ್ನಾಗಿತ್ತು ಕಣೋ, ಮಿಷಿನ್ ಮನೆ ಇತ್ತು ಇಲ್ಲಿ.
ಇದು ಮನೆ ಹೊಡೆದಾಕ್ಬಿಟ್ಟವ್ರ.
ಕುಚ್ಬಿಡ್ತೈತೆ ಕಣೋ ಇದು.
ಅಯ್ಯ, ಸೊಪ್ಪು ಗಿಪ್ಪು ಇದ್ದು ಸಿಕ್ಕಿಕೊಂಡೆ ಕಣೋ ಮಲೆ.
ಅಲ್ಲಿ ಮಿಷಿನ್ ಮನೆ ಇತ್ತು. ಇರೋ ನಿಮಿಷ.
ಸರಿ ಬಾ, ನಾನು ಹೋಗ್ತೀನಿ. ಜಲ್ದಿ ಬಿಟ್ಟು ಯಾವ್ದಾರ ಕೋಪ ಇಟ್ಕೊಂಡ ಮೇಲೆ.
ಏನು ಕ್ಯಾಮ್ರಾ ಆಮೇಲೆ ಗಾಬರಿ ಬಿಟ್ಬಿಟ್ರೆ
ಕ್ಯಾಮ್ರಾಗೆಲ್ಲ ಫೋನ್ ಐತೆ.
ಅಲ್ಲ, ಗಾಬರಿ ಕ್ಯಾಮ್ರಾ ಬಿಟ್ರೆ ಗಾಡಿ ಕೊಂಡೋಯ್ತು.
ಹ್ಞೂ, ಯಾವುದೋ ಮೂವಿಲಿ ನೋಡ್ದಂಗೆ ಐತದ ಬಾವಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಯಾವ ಇವು ಏನೋ ಬ್ಯಾಡ ಏನು. ನನ್ ಭಯ ಆಯ್ತದ ಈ ಬಾವಿ ನೋಡ್ತಾ ಇದ್ರೆ.
ಯಾಕೆ?
ಹ್ಞೂ.
ಜನ ಜಾಸ್ತಿ ಇಲ್ಲ ಅಲ್ಲಿ.
ಹ್ಞೂ.
ಜನಗಳಿದ್ರೆ ಏನು ಭಯನ?
ಎಗ್ರಲ್ಲ ಯಾಕೆ?
ಏ ಬಾ ಮಚ್ಚ ಹೋಣಲೇ
ಏ ಮೋಸ.
ಬಾ.
ಒಳಗೆ ಬತ್ತೆ. ನಾವು ಒಳಗಡೆ ಇರೋದಕ್ಕೆ ಗೊತ್ತಾಯ್ತಿಲ್ಲ ಕಣ, ಆಚೆ ಜಾಸ್ತಿ ಐತಿ.
ಏ ಏನಿಲ್ಲ ಕಣ, ಪರಲ್ಲ, ಲೈಟ್ ಜಿಡಿ. ಇವಾಗ ಬಾ ಬೆಟ್ಟ ಆತನ.
ಹೆಂಗಣ ಈ ನನ್ನ ಮಕ್ಳ ಹತ್ರ ಬದುಕೋದು? ಮಳೆ ಬತ್ತೈತೆ, ಹೋಗನ್ ಬಾ ಹೋಗನ್ ಬಾ ಅಂತಾರಣ. ಹೊಟ್ಟೆಗೆ ಅನ್ನ ತಿಂತಾರೆ, ಏನು ತಿಂತಾರ?
ಯಾವ ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ ಸೌಂಡ್ ಆಗುತ್ತೆ.
ನಾವೇನೋ ತಿಂತೀವಿ, ನೀನು ಯಾಕೆ ಬಾ.
ನೋಡು, ನಿನ್ನ ಗಂಗಾ ನಾಗವಲ್ಲಿ ಆಗಿರೋದನ್ನ ನೋಡು.
ಹೇಳ್ದೆ ಮಳೆ ಬರ್ತದೆ ಅಂತ, ಹಂಗೆ ಬಂತು. ತೆಂಗೆ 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 ಅವನವನಲ್ಲ
ಡೆಂಗಿ.
ಮಾಡು.
ಒಯ್ ಮಾಡೋದು ಏನು ಏನು?
ಅಯ್ಯೋ.
ಅದಂತೂ ತಿನ್ನಲ್ಲ.
ಏಯ್ ಬರಲಿ ಓಡ್ಸೋ, ಕೊನೆಗೂ ಈಜು ಓಡಿಸ್ತಾ
ಓ ತಲೆ ಒದ್ದೆ ಆಯ್ತಾ? ಸಾಕು.
ಜಾರ್ಗಿರುತ್ತೆ ನಾವು. ಎಲ್ಲ ಗಾಡಿ ಅಲ್ಲಿದೆ. ಬಾವಿ ಹೆಂಗದೆ? ಅಡಿಕೆ ತೋಟ. ಬಾ.
ಹೇಳಿದ್ರೆ ಕೇಳಲ್ಲ.
ಎಲ್ಲಿ ಮಳೆ ಬರ್ತದ ನೋಡಿ ಇಲ್ಲಿ, ಮಳೆನೇ ಬರ್ತಾ ಇಲ್ಲ ಇಲ್ಲಿ.
ಬಣ್ಣಕ್ಕೆ ಗೊತ್ತಿಲ್ಲ.
ಚಿಟ್ಟಿಡೇನಾ
ಚಿಕ್ಕ ಮಕ್ಳು ಥರ.
ಎಲ್ಲಿ ಇಲ್ಲಿ ಆ ಥರ ನಾವೆಲ್ಲ ಕಡ್ಡಿಲೆಲ್ಲ ಹೊಡೆದು ಸಾಯಿಸಿ.
ನಾವು ಯಾವ್ದೋ ಇದು ಬರ್ತದಲ್ಲ, ಯಾವ್ದು ಅದು?
ಹ್ಞೂ.